ಮಮ್ಮಿ ಮೈಸೂರು ಪಾಕ್ ಕೊಟ್ಟಾಳ, ನಾ ನಿನಗ್ ತಿಂತೀನಿ.
ಏನ್ ಲೇಕಿಟ, ಯಾರು ಕೊಟ್ರ ಮೈಸೂರ್ ಪಾಕ?
ನಮ್ಮ ಮಮ್ಮಿ ಕೊಟ್ಟಾಳ.
ನನಗ್ಲೇ?
ಕೊಡಂಗಿಲ್ಲಪ್ಪ, ಕೊಡಂಗಿಲ್ಲ, ನಾನೇ ತಿಂತೀನಿ. ಮಮ್ಮಿ ಮುಂದೆ ಹೇಳ್ತೀನಿ ಮೈಸೂರು ಪಾಕ್ ತಿಂದಿದ್ದು.
ಈ ಹಾತೆ ನಮಗ ಎಲ್ಲ ಹೋಗ್ಬಿಟ್ಟಾನೆ. ನಾವು ಮೈಸೂರು ಪಾಕ್ ತಂದು ಆ ಕಡೆ ಗಪ್ಪ ಆಗ್ಬಿಟ್ಟಾನೆ ಹಾತೆ ಮಗ. ಏನಾತು ಬಾಡೆ ಮಗನೇ?
ಮಮ್ಮಿ ಮಮ್ಮಿ, ಆ ರಘುವಿನ ದೇಶ ಐತಲ್ಲ, ನಾನು ಮೈಸೂರು ಪಾಕ್ ಹಚ್ಕೊಂಡ್ ತಿಂದ. ನಾ ಏನ್ ಮಾಡ್ಲಿ?
ನಡಿಯ, ರಘುರ್ ದೇಸ ಆಟನ ಮನಿಗೆ ಹೋಗು ನಡಿ.
ಮಮ್ಮಿ, ನಾನ್ ಮೈಸೂರು ಪಾಕ್ ತಿಂದಲ್ಲ, ಅವ್ರ ಮನಿ ಅದ ನೋಡಮ್ಮಿ.
ಅದೇನವ್ರ ಮನಿ? ನಡಿ ಹೋಗು ನಡಿ. ಆಟೆ ಅಂತ ಹರ್ದ್ ಹನ್ನೆರಡೆ ಮಾಡ್ತೀನಿ ನಡಿ. ಒಂದ್ ಚಡ್ಡಿ. ಮನಿ ಒಳಗ ಯಾರಿದ್ರು ಹೊರಗ್ ಬರ್ರಿ.
ಬಾರೋ ನಿಮ್ಮ ಹೊರಗ್ ಬಾ, ನಂದ ಕೈ ಮೈಸೂರು ಪಾಕ್ ಹಚ್ಕೊಂಡ್ ತಿಂದೆ.
ಏ, ಇಲ್ಯಾಕ್ ಬಂದಿವು? ಇವ್ರ ಯಾರು ಇವ್ರ?
ಈಕೆ ನಮ್ಮ ಮಮ್ಮಿ ಅದಲ್ಲೇ ಬಾರ್ಕೋ.
ಯಾಕಪ್ಪ ಜೋಕುಮಾರ, ಕಣ್ ಕಣ್ ಹುಡ್ರಕಾನ ಮೈಸೂರು ಪಾಕ್ ಹಸ್ಕೊಂಡ್ ತಿಂತಲ್ಲ, ನಾಚಿಕೆ ಬರ್ಲ?
ಏ ಯವ್ವ, ಯಾರ್ ತಿಂದಾರ? ಅವ ಸಣ್ಣ ಹುಡುಗದಾನ, ಸುಳ್ಳು ಹೇಳ್ತಾನ. ಅವನ ಮಾತು ಕೇಳ್ಕೊಂಡ್ ಬಂದಿ ಅನ್ನಿ.
ತಿನ್ನು ಮಟ ತಿಂದ ತಿಂದಿಲ್ಲ ಅಂತ ಜೋಕುಮಾರ್, ಹಳೆ ಜೋಕುಮಾರ.
ನಿನ್ ಮಾರಿ ನೋಡಿದ್ರೆ ಗೊತ್ತಾಗತ್ ನೀನೇ ತಿಂದಿ ಅಂತ. ನನ್ ಮುಂದೆ ತಿಂದಿಲ್ಲ ಅಂತ ಸುಳ್ಳು ಹೇಳ್ತಿ. ಎಲ್ಲಿದ್ಯಪ್ಪ ಈ ದಿನ ಹಳೆ ಜೋಕುಮಾರ?
ಏ ಯವ್ವ, ಮೊದಲ ಚಂದಾಗ ಮಾತಾಡು. ಯಾಕ ಬಾಳ ಮಾತಾಡಕತ್ತಿಯಲ್ಲ? ತಗೋ ಒಂದ್ ಎನ ಕಟ್ಟಿಗಿ.
ನನಗ ಕಡ್ಗಿ ತೋರಿಸ್ತಿ ಬಣ್ಣ ಮನ ಜಿಟ್ಟಿ.
ನನಗ ಹೊಡಿತಿ? ತಡಿ, ನನ್ ಹೆಂಡತಿ ಕರಿತೀನಿ. ಚಿನ್ನು!
ಏನಾತ್ರಿ?
ನಾ ಏನ ಆಕಿನ ಮಗನ ಕೈಯಂದು ಮೈಸೂರ್ ಪಾಕ್ ತಿಂದಿನ ಅಂತ, ಅದು ಕೊಡ್ಲಕ್ಕಿ ಬೂಬುನಿ.
ಯಾಕ್ಲೇ ಮೂರು ಮಕ್ಕಳು ಬಿಸಿರಿ ನನ್ ಗಂಡನ ಮೇಲೆ ಕೈ ಮಾಡ್ತಿ?
ಏ ಶಿವಮೊಗ್ಗ, ಈಕೆ ಯಾರು? ದುರ್ಗವ್ವ.
ಹೊಡಿದಲ್ಲ ನಿನ್ ಗಂಡನ ಬೀಜ ಹೊಡಿತೀನಿ ಬೀಜ.
ಏನು, ನನ್ ಗಂಡಂದ ಬೀಜ ಹೊಡಿತ್ಯಾ ಕರಿ ಸುಂಬಳಿ?
ನಮ್ಮ ಅವ್ವಗ ಹೊಡಿತ್ಯಾ ಸುಂಬಳಿ? ಯಾವ ನೀವೊಂದ್ ಕೊಡು ಆ ಸುಂಬಳಿಗೆ.
ನನಗ ಹೊಡಿತ್ಯಾ ಸುಮ್ಮನೆ? ನಿನಗೆಲ್ಲ ಕೆಂಪಗಿದ್ದಿದ್ದು ಕಟ್ ಮಾಡ್ತೀನಿ.
ನನಗ ಹೊಡಿತಿ ಕರಿ ಸುಂಬಳಿ? ನಿನಗೆಲ್ಲ ಕರಗಿದ್ದು ಕೆಂಪಗ್ ಮಾಡ್ತೀನಿ.
ನನಗ ಹೊಡಿತಿ ನೀನು?
ನನಗ ಹೊಡಿತಿ? ನನಗ ಹೊಡಿತಿ? ನನಗ ಹೊಡಿತಿ? ನನಗ ಹೊಡಿತಿ?
ನನಗ ಹೊಡಿತಿ? ನನಗ ಹೊಡಿತಿ?
ಏ ಬಿಡ್ರಿ, ಬಿಡ್ರಿ.
ನನಗ ಹೊಡಿತಿ?
ನೀ ಹೊಡಿತೀಯ?
ನನಗ ಹೊಡಿತಿ?
ನೀ ಹೊಡಿತೀಯ?
ನನಗ ಹೊಡಿತಿ?
ಹಾ, ನೀ ಹೊಡಿತೀಯ? ಹಾ.
ಏ ಬಿಡ್ರಿ ಬಿಡ್ರಿ ಅಕ್ಕೋರ ಬಿಡ್ರಿ, ಎದಕ್ ಜಗಳ ಆಡತ್ತೀರಿ? ಸರಿ ಕಡಿ. ಮೊದಲ ನಿನ್ನ ಗಂಡ ಕಡೆ ಬುದ್ಧಿ ಇಲ್ಲ. ಸಣ್ಣ ಹುಡುಗ್ರ ಕೈಯಾಗ ಕಸ್ಕೊಂಡ್ ತಿನ್ನೋ ಬಾಳ ಚಟ ಅದು. ನೀ ಮೊನ್ನೆ ನನ್ನ ಮಗಳ ಕೈಯಾಗ ಲಾಲಿಪಾಪ್ ಕಸ್ಕೊಂಡ್ ತಿಂದಾನ. ಸ್ವಲ್ಪ ತಿಳಿಸಿ ಹೇಳ ಬುದ್ಧಿ ಅವನಿಗೆ.
ಜಗಳ ಮಾಡುದ್ ನೋಡಿ ಅವ ಓಡಿಗನ. ಸಂಜಿಗ್ ಬರ್ಲಿ, ಚಡಿ ಕಾಸು ಒಂದ್ ಮುಕ್ಳಿ ಮ್ಯಾಗ ಬರಿ ಕೊಡ್ತೀನಿ.
ಶೀಶೆಯಲಿ ನನ್ನ ದೇವಿ ಕಾಣುವಳು, ಕೈ ಕೊಟ್ಟಳು ಕೈ ಬಿಟ್ಟಳು, ನಾ ಏನ ಮಾಡಲಿ?
ಏ ನಿನ್ನ ಕಣ್ಣಾಗ ನನ್ನ ಊಟ ಮಾಡಿ ಇಲ್ಲ ಅಡಿಸಿಕೆ.
ಲವ್ ಮಾಡಿ ಆಜ್ಞಾ ಆಳ ಆಳ ಆಳ. ನಾಲ್ಕು ಮಂದಿ ಆಗಲ್ ಮೇಲ ನಿನ್ನ ಹೊರಲಿ, ಊರ್ವರ್ಗ ಉರಿ ಹಚ್ಚಿ ಸುಡಲಿ, ಡಗ್ಗನಕ ನಾಲ್ಗಿ ಸೌಂಡ ನಿಮ್ಮ ಮನೆ ಮುಂದೆ ಕೇಳಿ ಬರಲಿ.
ಹಾ ಮಗನ, ನನ್ನ ಮೈ ಮೇಲೆ ಬಿದ್ದು ಲವ್ ಮಾಡಿ ಹಾಳಾಗೋದ್ನಿ ಅಂತ ಸಾಂಗ್ ಆಡ್ತೀಯ ಮಗನೇ? ಆಕೆ ಎದಕ್ ಬಿಟ್ಟು ಹೋದ್ಲಿ ಹೇಳ, ನಾ ಹಾಡ್ತೀನಿ ಕೇಳ. ಅಯ್ಯಯ್ಯೋ ಏ ಕುಡುಕ, ನೀ ಮಾಡಿದಿ ಬಾಳೆ ಕಡಕ. ಅಯ್ಯಯ್ಯೋ ಏ ಕುಡುಕ, ನೀ ಮಾಡಿದಿ ಬಾಳೆ ಕಡಕ. ದಾರು ಕುಡುದು ನೀ ದಾರಿ ಬಿಟ್ಟರೆ, ದಾರು ಕುಡುದು ನೀ ದಾರಿ ಬಿಟ್ಟರೆ, ಮುರಿಯ ತಾರ ನಿನ್ನ ಹೆಡಕ. ವಾಯ್ ವಾಯ್ ವಾಯ್.
ಅಂತಾರ ಕುಡುಕ ಕುಡುಕ ಯಾಕ ಕೊಡ್ತಾರೇನ ರೊಕ್ಕ, ನನ್ನ ಮಾತ ನನ್ಗ ರೊಕ್ಕ, ಯಾರಿಗೆದಿರಿ ಸಾಯುದ್ಯಾಕ? ಅಂತಾರ ಕುಡುಕ ಕುಡುಕ ಯಾಕ ಕೊಡ್ತಾರೇನ ರೊಕ್ಕ.
ಮಗನ, ನಿನ್ನ ರೊಕ್ಕ ನಿನ್ನ ಮಾತಾ ಮಗನ, ಮಾಡ್ತೀನಿ ತಡಿ ಮಗನ.
ಅನ್ನಂಗಿಲ್ಲ ಫೋನ್ ಅನ್ನಂಗಿಲ್ಲ, ಅರ್ಜಿಗೆ ಅನ್ನಂಗಿಲ್ಲ, ಅನ್ನಂಗಿಲ್ಲ, ಯಾ ಅನ್ನಂಗಿಲ್ಲ ನಂದು.